ಬಾಲ್ಯ ಮರೆಯಲಾಗದ ಪಲ್ಯ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. vishnuvardhan ಅವರು ಅವರ ಬಾಲ್ಯ ಜೀವನ ಹೇಗಿತ್ತು ಅನ್ನೋ ವಿಚಾರಕ್ಕೆ ನಾವು ಈಗ ಕಾಲಿಡ್ತಾ ಇದ್ದೀವಿ. vishnuvardhan ಅವರ ಜನ್ಮಸ್ಥಳ ಎಲ್ಲಿ ಮೊದಲನೆಯದಾಗಿ ಯೋಚನೆ ಮಾಡಿದ್ರು. ಇವರು ಮೈಸೂರಿನವರು. ಮೈಸೂರಿನ ಹಳ್ಳಿ ಹೆಸರಿದೆ, ಅವರ ಪೂರ್ವಿಕರೆಲ್ಲ ವಾಸ ಇದ್ದಿದ್ದು. ಅದು ಹೆಗ್ಗಳಗೆರೆನೋ ಏನೋ ಆ ಥರದ ಹೆಸರು. ಆ ಊರಿನಲ್ಲಿ ಅವರ ಪೂರ್ವಿಕರೆಲ್ಲ ಜನಿಸಿದರು. ಅವ್ರ ಮನೆ ಇದೆ ಅಲ್ಲಿ ಈಗಲೂ. ಅವ್ರ ಮನೆ ಇದೆ ಅವ್ರದ್ದು ಈಗಲೂ. ಆ ಮನೆಯಲ್ಲಿ ಅವರು ಹುಟ್ಟಿದ್ದು ಮಾತ್ರ ಮೈಸೂರಿನಲ್ಲೇ. ಇವ್ರ ತಂದೆ ಬಂದ್ಬಿಟ್ಟು HL Narayanrao ಅಂತ, ತಾಯಿ ಕಾಮಾಕ್ಷಮ್ಮನವರು. HL Narayanrao ಅವರು ಡಿ ಶಂಕರ್ ಸಿಂಗ್ ಅಂದರೆ ಬಾಲಸಿಂಗ್ ಬಾಬು ಅವರ ತಂದೆ ಡಿ ಶಂಕರ್ ಸಿಂಗ್ ಅಂತೇಳಿ ಅವ್ರದ್ದು ಒಂದು ಮಹಾತ್ಮ ಪಿಕ್ಚರ್ಸ್ ಸಂಸ್ಥೆ ಇತ್ತು. ಆ ಸಂಸ್ಥೆಯಲ್ಲಿ ಇವರು ಕೆಲವು ಚಿತ್ರಗಳ ಕತೆ, ಸಂಭಾಷಣೆ, ಚಿತ್ರಕಥೆ ಮತ್ತು ಸಂಗೀತ ನಿರ್ದೇಶಕರಾಗಿಯೂ ಇವರು ತಂದೆಯವರು ಕೆಲಸ ಮಾಡಿದ್ದಾರೆ. ಆವಾಗಿನಿಂದೂ ಇವರಿಗೆ ಸಿನಿಮಾ ನಂಟಿದೆ. ಇವರಿಗೆ ಇವರು ಯಾರು, ಈ ವಿಷ್ಣು ಅಂದರೆ ನಮಗೆ vishnuvardhan ಅನ್ನೋ ಹೆಸರು ಬರೋದಕ್ಕಿಂತ ಮುಂಚೆ ಸಂಪತ್ ಕುಮಾರ್ ಇವರ ಹೆಸರು. ಇದನ್ನು ನಾವು ಹೇಳಿದ್ದೀವಿ ಆಲ್ರೆಡಿ. ಆದರೆ ಇವರು ಬಾಲ್ಯದಲ್ಲಿಂದ ಬರಬೇಕಾದಾಗ ಇದನ್ನು ಹೇಳಬೇಕಾಗಿ ಬರುತ್ತೆ. ಇವರಿಬ್ಬರು ಅಣ್ಣ ತಮ್ಮಂದಿರು, ರವಿ ಮತ್ತು ಸಂಪತ್ ಕುಮಾರ್ ಇವರಿಬ್ಬರು. ಆಮೇಲೆ ಇವರಿಗೆ ನನಗೆ ತಿಳಿದ ಮಟ್ಟಿಗೆ ಮೂರು ಜನ, ಇವರಿಗೆ ಒಬ್ಬ ಅಕ್ಕ, ಇಬ್ಬರು ತಂಗಿಯರು ಅನಿಸುತ್ತೆ. ಒಬ್ಬರ ಹೆಸರು ಬಂದುಬಿಟ್ಟು ರಮಾ ಅಂಥೇಳಿ ಅವರ ಅಕ್ಕನ ಹೆಸರು. ಆಮೇಲೆ ಜಯಶ್ರೀ ಅಂತೇಳಿ ಒಬ್ಬ ತಂಗಿ, ಆ ನಂತರ ಪೂರ್ಣಿಮಾ ಅಂಥೇಳಿ ಒಬ್ಬ ತಂಗಿ. ಇಷ್ಟು ಜನ ಅವ್ರದ್ದು. ಇವರ ಜನನ ಆಗಿದ್ದು 1950ರಲ್ಲಿ, ಅದು ಸೆಪ್ಟೆಂಬರ್ 18ನೇ ತಾರೀಕು. ಇವರು ಮೂರನೇವರಂತ ಕಾಣಿಸುತ್ತೆ ಅವರ ಮನೆಯಲ್ಲಿ. ಇವರ ಬಾಲ್ಯಕ್ಕೆ ನಾವು ಬಂದರೆ, ಬಾಲ್ಯ ಮರೆಯಲಾಗದ ಪಲ್ಯ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಬಾಲ್ಯದ ಒಡನಾಟ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ. ಅಲ್ಲಿ ಯಾವುದೇ ಜವಾಬ್ದಾರಿ ಇರೋದಿಲ್ಲ, ಯಾವುದೇ ಬಾಧ್ಯತೆ ಅಂತ ಹೇಳ್ತೀವಲ್ಲ, ಆ ಬಾಧ್ಯತೆಗಳು ಇರೋಲ್ಲ. ಎಲ್ಲರ ಜೊತೆಯಲ್ಲಿ ಒಡನಾಟ, ಆ ಕೆನ್ನೆ ಅಂದರೆ ಹಾಲುಗಲ್ಲದ ಕೆನ್ನೆ ಇದೆಯಲ್ವಾ, ಆ ಬಾಲ್ಯದಲ್ಲಿ ಹಾಲು ಗೆನ್ನೆ ಅಂತ ಏನು ಹೇಳ್ತೀವಿ, ಅದನ್ನು ಮುಟ್ಟದೇ ಇರ್ತಕ್ಕಂಥವ್ರು ಇಲ್ಲ. ಪ್ರತಿಯೊಬ್ಬರು ಅಕ್ಕಪಕ್ಕದವರು ಅವರು ಎಲ್ಲರೂ ಮುದ್ದಾಡ್ತಾರೆ ಆ ಕೆನ್ನೆಯನ್ನು. ಅದರ ನೆನಪು ನಮಗೆ ಯಾವತ್ತು ಬರುತ್ತೆ ಅಂತಂದರೆ, ನಾವು ಮೊಮ್ಮಕ್ಕಳ ಜೊತೆ ಆಟ ಆಡ್ತೀವಲ್ಲ, ಆವತ್ತು ತೀರಿಸ್ಕೊತೀವಿ ನಾವು ಅದನ್ನು.
ಯಾಕೆಂದರೆ ಅಷ್ಟೊತ್ತಿಗೆ ನಾವು 60 ದಾಟಿದ ಮೇಲೆ ಮಕ್ಕಳಾಗ್ತೀವಿ, ಮಕ್ಕಳ ವಯಸ್ಸಿಗೆ ಬಂದ್ಬಿಡುತ್ತೆ. ಆವಾಗ ನಾವು ಅದನ್ನು ಆ ಸವಿಯನ್ನು ನೆನೆಯಕ್ಕೆ ಹೋಗ್ತೀವಿ. ಅಂದರೆ ಬಾಲ್ಯ ಅಂತಕ್ಕಂಥದ್ದು 60 ವರ್ಷದ ನಂತರ ಸಹ ನಿಮ್ಮ ನೆನಪಿನಲ್ಲಿ ಇರುತ್ತೆ, ಬರುತ್ತೆ. ಅದಕ್ಕೋಸ್ಕರ ಅದು ಮರೆಯಲಾಗದ ಪಲ್ಯ ಅಂತ. ಮರೆಯಲಾಗದ ಪಲ್ಯ ಅಂತಂದ್ರೆ ಏನು? ಯಾವುದೋ ಒಂದು ಪುಂಡಿ ಪಲ್ಯ ಆಗ್ಬೋದು, ಜೋಳೆಕಾಯಿ ಪಲ್ಯ ಆಗ್ಬೋದು, ಸೋರೆಕಾಯಿ ಪಲ್ಯ ಆಗ್ಬೋದು, ಯಾವುದೋ ಒಂದು ಪಲ್ಯ, ಒಟ್ಟು ಒಂದು ಪಲ್ಯ. ಅದು ನಮ್ಮ ಜೀವನ ತುಂಬ ನೆನಪನ್ನು ಕಾಡ್ತಾ ಇರ್ತದೆ.
ಅದಕ್ಕೆ
ಹಾಂ, ಏನ ಪರವಾಗಿಲ್ಲ, ಹೇಳಿ, ಏನಂತ ಹೇಳಿ, ಏನು ತೊಂದರೆ ಇಲ್ಲ.
ಅದಕ್ಕೆ ಬಾಲ್ಯ ಮರೆಯಲಾಗದ ಪಲ್ಯ ಅಂತ ನೀವು
ಹಾಂ ಹಾಂ ಹಾಂ, ಅದಕ್ಕೆ ಬಾಲ್ಯ ಮರೆಯಲಾಗದ ಪಲ್ಯ ಅಂತ ಹೇಳ್ತಾ ಇರೋದು. ಅದಕ್ಕೆ ಅದೇ ರೀತಿಯಲ್ಲಿ ಬಾಲ್ಯದ ಜೀವನ ಇದೆಯಲ್ಲ, ಬಾಲ್ಯ ಜೀವನನ ನಾವು ಮತ್ತೆ ಪಡೆಯೋಕ್ಕೆ ಸಾಧ್ಯನೇ ಇರಲ್ಲ, ಪಡೆಯೋಕ್ಕಾಗೋದೇ ಇಲ್ಲ. ಆ ಬಾಲ್ಯದ ಹುಡುಗಾಟಿಕೆ ಆಗಲಿ, ತುಂಟಾಟ ಆಗಲಿ, ಇದಕ್ಕೆ ಒಳ್ಳೆ ಉದಾಹರಣೆ ಅಂದರೆ ಶ್ರೀಕೃಷ್ಣ ಪರಮಾತ್ಮಂದೇ ಅವನ ಕೃಷ್ಣ ಲೀಲೆಗಳನ್ನು ನೋಡಿಬಿಟ್ರೆ ಆ ಬಾಲ್ಯ ಹೆಂಗಿತ್ತು ಅಂತಕ್ಕಂಥದ್ದನ್ನು ನಾವು ನೆನಪು ಮಾಡ್ಕೋಬೋದು ಶ್ರೀಕೃಷ್ಣನನ್ನು. ಈ ರೀತಿಯಲ್ಲಿ ಬೆಳೆದಿರ್ತಕ್ಕಂಥ ವಿಷ್ಣು ಅಲ್ಲಿ ಸಂಪತ್ ಕುಮಾರ್ ಅಂತ ಹೆಸರಿನಲ್ಲಿ ಅವರು ಅದನ್ನು ಬೆಳೆಸ್ಬಿಟ್ರು. ಅಲ್ಲಿ ಅವ್ರ ಮನೆಯಲ್ಲಿ ಬೆಳೆದರು. ಕಾಮಾಕ್ಷಮ್ಮ ಮತ್ತು ನಾರಾಯಣರವರ ಮಗುವಾಗಿ ಜನಿಸಿದ ಮಗು ಅದು, ಅಷ್ಟು ಮುದ್ದಾದ ಮಗು. ಆ ಮಗುನ ಮುಟ್ಟದೇ ಇರೋರೇ ಇಲ್ಲ. ಆನಂತರ ಮನುಷ್ಯನ ಜೀವನಕ್ಕೆ ಬಂದರೆ ಆ ಕೆನ್ನೆಯನ್ನು ಸವರ್ತಕ್ಕಂಥವಳು ಗಲ್ಲ ಸವರಳು ಅಂತೇಳಿ ಒಬ್ಬಳು ಆಮೇಲೆ ಬರೋದು ಯೌವನದಲ್ಲಿ, ಸಂಸಾರಕ್ಕೆ ಬಂದ ಮೇಲೆ. ನಮಗೆ ವಯಸ್ಸಾದ ಮೇಲೆ ಆ ನೆನಪು ಬರಲ್ಲ, ಆ ಮಕ್ಕಳ ಅಂದರೆ ಬಾಲ್ಯದ ನೆನಪೇ ನಮ್ಮನ್ನಲ್ಲಿ ಕಾಡ್ತಾ ಇರುತ್ತೆ.
ತಾಯಿ
ಈ ಯೌವನದ ನೆನಪು ನಮಗೆ ಕಾಡಲ್ಲ. ಗಲ್ಲ ಸೌರರು ಅಲ್ಲಿ ಯೌವನದಲ್ಲಿ ಗಲ್ಲ ಸೌರಿದ್ರು ಸಹ ಅದರ ನೆನಪು ಬರಲ್ಲ ನಮಗೆ. ಆ ಬಾಲ್ಯ ಗಲ್ಲ ಸೌರಿರ್ತಕ್ಕಂಥ ಪ್ರತಿಯೊಬ್ಬರ ನೆನಪು ಬರುತ್ತೆ. ಸೊ ಅದಕ್ಕೋಸ್ಕರ ಸಂಬಂಧಗಳ ಮಾಲೆ ಅಂತಕ್ಕಂಥದ್ದು ಯಾವತ್ತೂ ಶಾಶ್ವತ. ಅದನ್ನು ನಾವು ಉಳಿಸ್ಕೊಳ್ಳೋ ಪ್ರಯತ್ನ ಮಾತ್ರ ಮಾಡಬೇಕು ನಾವು. ಇವರು ಬೆಳೀತಾ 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 ಆ ಮನೆ ವಾತಾವರಣದಲ್ಲಿ, ಅಂದರೆ ಈ ತಂದೆಯವರಿಗೆ ಇದನ್ನು ವಿಷ್ಣು ಸಾರವರು ಭಾಳಷ್ಟು ಸರಿ ಹೇಳ್ತಾರೆ. ಅಂದರೆ ಪ್ರಬುದ್ಧರಾದಾಗ, ನಾವು ಯೋಚನೆ ಮಾಡಿಲ್ಲ, ಅವರು ಪ್ರಬುದ್ಧರಾದಾಗ ಹೇಳ್ತಕ್ಕಂಥ ಮಾತು ಏನಂತಾರೆ ಅಂದರೆ, ಎಲ್ಲರಿಗೂ ಸೂರ್ಯರೇಖೆ ಅಂತ ಒಂದು ಇರ್ತಾಯಿತ್ತು, ಆದರೆ ನಮ್ಮ ತಂದೆಗೆ ಆ ರೇಖೆನೇ ಇರಲಿಲ್ಲ ಅಂತ ಹೇಳ್ತಾರೆ. ಅಂದರೆ ಈ ಸಾಹಿತಿಗಳು ಅಂತಂದರೆ ಈ ಬರವಣಿಗೆ ಬರೀತಕ್ಕಂಥವ್ರು ಏನಿದ್ದಾರೆ ಇವರಿಗೆ, ನಾನು ಈಗಿನ ಸ್ಥಿತಿ ಇದೆಲ್ಲ ಹೇಳ್ತಾ ಇರೋದು ಹಳೆಯ ಕಾಲದ್ದು, ಆಗಿನ ಸ್ಥಿತಿದು.
ಆಗಿನ
ಹಣಕ್ಕಾಗಿ ಕೆಲಸ ಮಾಡ್ತಕ್ಕಂಥವ್ರು ಭಾಳ ಕಡಿಮೆ ಇದ್ರಾಗ.
ಜೀವನ ದುಡೋದಕ್ಕೆ ಎಷ್ಟು ಸಿಕ್ಕಿದರೆ ಸಾಕು, ಆ ಸಾಹಿತ್ಯ ಸೇವೆ ಮಾಡಬೇಕು, ಕಲಾ ಸೇವೆ ಮಾಡಬೇಕು, ಈ ಭಾವನೆಯಲ್ಲೇ ಬೆಳೆದು ಬಂದವುದು. ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಅವರಿಂದ ಹಿಡಿದು ವಿಷ್ಣುವರ್ಧನ್ರವರೆಗೂ ಪ್ರತಿಯೊಬ್ಬ ನಟರು ಸಹ ಆಗಿನ ಕಾಲದವರು, ಆಗಿನ ಮಟ್ಟ ನಾನು ಹೇಳ್ತಿರೋದು, ಅವರೆಲ್ಲರೂ ಒಂದು ಜೀವನ ನಡೆಯಿದೆ ಅಂದರೆ ಒಂದು ಉದ್ಯೋಗ ಥರ ಇದೆ ಅಷ್ಟೇ. ಈಗ ಬೇರೆ ಬೇರೆ ಕಂಪನಿಗಳಲ್ಲಿ ಯಾರು ಕೆಲಸ ಮಾಡ್ತಾರೆ, ಏನೋ ಮಾಡ್ತಾರೆ, ಅದೇ ರೀತಿಯಲ್ಲಿ ಇದು ಒಂದು ಉದ್ಯೋಗ, ಕಲಾ ಸೇವೆ, ನಮಗೆ ಬರ್ತಕ್ಕಂಥದ್ದು ನಮ್ಮ ಜೀವನಕ್ಕೆ ದಾರಿ, ಇಷ್ಟು ಅಂದ್ಕೊಂಡೇ ಮಾಡಿದರು. ಆದರೆ ಈಗ ಕನ್ನಡ ಚಿತ್ರರಂಗ ಅಂತಲ್ಲ, ಇಡೀ ಭಾರತೀಯ ಚಿತ್ರರಂಗನೇ ಬೆಳೆದು ನಿಂತಿದೆ. ಇವತ್ತು ಅದು ಎಲ್ಲೆಲ್ಲಿಗೋ ಹೋಗಿದೆ, ಕೋಟಿಗಳನ್ನು ದಾಟಿ ಹೋಗ್ಬಿಟ್ಟಿದೆ. ಕಾರಣ ಏನು ಅಂತಂದರೆ ಅದಕ್ಕೆ ಬುನಾದಿ ಹಾಕಿದವರನ್ನು ನಾವು ಮರಿಬಾರದಷ್ಟೆ. ಕನ್ನಡ ಚಿತ್ರರಂಗ ಬುನಾದಿ ಹಾಕಿದ ಈಗ ರಾಜ್ಕುಮಾರ್ ಮತ್ತು vishnuvardhan ಅವರ ವಿಚಾರಕ್ಕೆ ಬಂದಾಗ ನಾವು ಇಬ್ಬರನ್ನು ಕಂಪೇರ್ ಮಾಡ್ತಕ್ಕಂಥದ್ದು ಮೊದಲನೇ ತಪ್ಪು, ಮೊದಲನೇ ದೊಡ್ಡ ತಪ್ಪು ನಾವು ಮಾಡ್ತಕ್ಕಂಥದ್ದು. ಕಂಪ್ಯಾರಿಸನ್ ಮಾಡ್ತೀವಿ ನಾವು. ಸಾಧನೆ ಮಾಡಿದ ಮೇಲೆ ಅವರು ಕನ್ನಡ ಚಿತ್ರರಂಗದ ಎರಡು ಕಣ್ಣು ಅಂತ ಹೇಳ್ತಕ್ಕಂಥದ್ದು ಅದು ಅವರು ಸಾಧನೆ ಮಾಡಿರೋದ್ರಿಂದ ಹೇಳ್ಬೋದು ಅಷ್ಟೆ. ಆದರೆ ಅವರು ಬಂದ ಸಮಯದಲ್ಲಿ 147 ಚಿತ್ರ ಮಾಡಿರ್ತಕ್ಕಂಥ ರಾಜ್ಕುಮಾರಲ್ಲಿ, 3 ಚಿತ್ರಗಳು ಮಾಡಿರ್ತಕ್ಕಂಥ vishnuvardhan, ನಾವು ಅದನ್ನು ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗ್ಬಿಟ್ಟು ಅವರಲ್ಲಿ ಒಂದು ಈ ಏನಂತಂದರೆ ಒಂದು ದ್ವೇಷದ ವಾತಾವರಣವನ್ನೇ ಸೃಷ್ಟಿ ಮಾಡಿದ್ವಿ ಅನಿಸುತ್ತೆ, ಒಡಕು ಮಾಡಿದ್ವಿ.
ಒಡಕಿನ ಒಡಕು ಮೂಡೋ ಥರ ಮಾಡಿದ್ರು. ಹೌದು,
ಅಂದರೆ ನಾವು ಅದನ್ನು ಮಾಡಬಾರ್ದು, ನಾವು ಮಾಡಬಾರ್ದಾಗಿತ್ತು.
ಯಾರೋ ಪ್ರಚಾರಕ್ಕೋಸ್ಕರ ಯಾವುದೋ ಒಂದು ಅವ್ರದ್ದೊಂದು ವೇದಿಕೆ ಬೇಯಿಸ್ಕೊಳ್ಳೋದಕ್ಕೆ ಮಾಡಿದ್ರು.
ಮಾಡಬಾರ್ದದು. ಹಾಂ, ಬೆಳೀತಾ ಬೆಳೀತಾ ದೊಡ್ಡ ಎಮ್ಮರ ಆಗೋಯ್ತು, ಆಲದ ಮರ ಥರ ಬೇರು ಬಿಟ್ಟಿದೆ.
ಅದು ಬೆಳೀತಾ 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 ಎಮ್ಮರ ಆಗೋಯ್ತು.
ಇವತ್ತಿನವರೆಗೂ ಅದು ಹೋಗ್ತಕ್ಕಂಥ ಕಡಿಮೆ ಇದೆ. ಅವ್ರು ಎಷ್ಟೇ ಅನ್ಯೋನ್ಯವಾಗಿದ್ದರು ಹೇಗಿದ್ದರೂ ಸಹ ಇದನ್ನು ಮಾಡೋಕ್ಕಾಗ್ತಿಲ್ಲ.
ಅಲ್ಲ, ಆಗಿದ್ದಿದ್ರೆ ವಿಷ್ಣು ಸರ್ ಪಿಕ್ಚರ್ಗಳಲ್ಲಿ ರಾಜ್ಕುಮಾರ್ ಅವ್ರು ಆಡ್ತಿದ್ರ ನೀವು ಹೇಳ್ದಾಗೆ.
ಹಾಂ, ಹೌದು ಹೌದು.
ಅಂದರೆ ಅದೇ ನೀವು ಹೇಳಿದಾಗ ಅವರಿಬ್ಬರಲ್ಲಿ ಚೆನ್ನಾಗಿತ್ತು.
ಇಲ್ಲ, ಅವರಲ್ಲಿ ಆ ಭಾವನೆನೇ ಇಲ್ಲ ಅವ್ರಿಗೆ. ಈ ಸುತ್ತಮುತ್ತಲ ಜನ ಮಾಡಿರ್ತಕ್ಕಂಥದ್ದು ಇದು ಇದು ಹಾಂ
ಇದು ಗೊತ್ತಾಯ್ತು ಗೊತ್ತಾಯ್ತು ಸರ್. ಅದೇ ಈಗಲೂ ನಡೀತಿದೆಯಲ್ಲ ಸರ್, ಯಾರೋ ಚೆನ್ನಾಗಿರ್ತಾರೆ ಅವರವರು, ಇಲ್ಲಿ ನೋಡಿ ಬೇರೆ ಯಾರೋ ಕಲ್ಲಾಗ್ತಾ ಇರ್ತಾರಲ್ಲ ಹಾಗೆ
ಹಾಂ ಅದು ಅದು ಭಾಳ ಈಗಂತೂ ತೆಲುಗು ಚಿತ್ರರಂಗದಲ್ಲಿ ಸಹ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಹೊಡೆದಾಟ ಬಡದಾಟಗಳು ನಡೀತಿದ್ದಾವೆ ಅಲ್ಲಿ.
ಜಾಸ್ತಿ ಆಗಿದೆ. ಹೌದು ಹೌದು ಹೌದು
ಅದು ಹೊಡೆದಾಟ ಬಡದಾಟ ಮುಂಚೆ ಸಗಣಿ ಹಾಕೋರು, ಅದು ಮಾಡೋರು, ಇದು ಮಾಡೋರು, ಹೊಡೆದಾಡೋರು. ಈಗ ಹಂಗಲ್ಲ. ಈ ಯೂಟ್ಯೂಬ್ ಬಂದಿರೋದ್ರಿಂದ ಪ್ರತಿಯೊಬ್ಬನು ವಿಚಾರ ಗೊತ್ತಿರಲಿ ಗೊತ್ತಿರದೇ ಇರಲಿ ಸುಮ್ಮನೆ ಕಾಮೆಂಟ್ಸ್ ಮಾಡ್ತಾನೆ ಇರ್ತಾರೆ.
ಹ್ಞೂ ಆಗ್ತಾ ಇರೋದೆ, ಕಾಮೆಂಟ್ ಆಗ್ತಾ ಇರೋದು.
ಕಾಮೆಂಟ್ ಮಾಡೋದು ಏನಂತಂದರೆ, ಮೊದಲು ಚಿತ್ರ ವಿಮರ್ಶೆ ಅಂತ ಒಂದಿರೋದು ಇರ್ತಿತ್ತಾನೆ. ಆ ಚಿತ್ರ ವಿಮರ್ಶೆ ಏನು ಹೇಳ್ತಾ ಇತ್ತು ಅಂತಂದರೆ, ಚಿತ್ರದ ಬಗ್ಗೆ ಇರ್ತಕ್ಕಂಥದ್ದನ್ನು ಹೇಳ್ತಿದ್ರು. ಚಿತ್ರದ ಬಗ್ಗೆ ಅದನ್ನು ನೋಡಿಬಿಟ್ಟು ಹೋಗ್ತಕ್ಕಂಥದ್ದು. ನಿಮಗೆ ಚಿತ್ರ ವಿಮರ್ಶೆ ನೋಡಿಬಿಟ್ಟು ಸಿನಿಮಾ ನೋಡ್ತಕ್ಕಂಥ ಸಂಖ್ಯೆ ಆ ಕಾಲದಲ್ಲಿ ಭಾಳ ಕಡಿಮೆ. ಎಲ್ಲರೂ ಹೇಳೋರು. ನಾವು ಬರೋ ವಯಸ್ಸಿಗೆ ಬಂದರೆ ಚಿತ್ರ ವಿಮರ್ಶೆ ಬರೆದಿದ್ರೆ ಅದು ಅವನ ಅಭಿಪ್ರಾಯ ಅಂತ ಮಾತಾಡ್ತಕ್ಕಂಥ ಜನ ನಾನು ಕೇಳಿದ್ದೀನಿ, ನಾನು ನೋಡಿದ್ದೀನಿ ಅದನ್ನು.
ಸೊ ಒಬ್ಬರ ಅಭಿಪ್ರಾಯದಿಂದ ಇಡೀ ಚಿತ್ರನ ಕೊಲ್ಲಬಾರ್ದಲ್ವಾ? ಒಬ್ಬರ ಅಭಿಪ್ರಾಯ ದೊಡ್ಡದಲ್ಲ. ಅದಕ್ಕೆ ಒಂದು ಮಾತು ಹೇಳೋರು ಏನಂತಂದರೆ, ತೆಲುಗು ಚಿತ್ರರಂಗದವರಿಗೆ ಬೈಯೋದು ಗೊತ್ತಿಲ್ಲ, ಕನ್ನಡ ಚಿತ್ರರಂಗದ ಪತ್ರಕರ್ತರು ಅಂದರೆ ವಿಮರ್ಶಕರು ಅಂತ ಹೇಳ್ತೀವಲ್ಲ, ವಿಮರ್ಶಕರಿಗೆ ಹೊಗಳೋದು ಗೊತ್ತಿಲ್ಲ ಅಂತ ಹೇಳೋರು ಅವಾಗ. ಇವರು ಹೊಗಳಿದ್ದು ತೆಗಳಿದ ಚಿತ್ರಗಳು ಎಷ್ಟು 100 ದಿನ ಓಡಿದ್ದಾವೆ, ಇವರು ತೆಗಳಿರ್ತಕ್ಕ ಚಿತ್ರಗಳು 100 ದಿನ ಓಡಿರೋ ಇದ್ದಾವೆ.
ಹೌದು
ಹೊಗಳಿದ ಚಿತ್ರ ಯಾಕೆ 100 ದಿನ ಓಡಿಲ್ಲ ಅಂದರೆ, ನಾವು ನೋಡ್ತಕ್ಕಂಥ ಸಮಯ, ಸಂದರ್ಭ, ಆಮೇಲೆ ಆ ಪಾತ್ರ ವಹಿಸಿರ್ತಕ್ಕಂಥವ್ರು, ಇದು ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತಾ ಇಲ್ವಾ ಅಂತಕ್ಕಂಥದ್ದು. ಆ ಪ್ರಭಾವ ಬೀರ್ತಕ್ಕಂಥದ್ದು ಇಲ್ಲ ಅಂತಂದ ಮೇಲೆ ನಾವು ಆ ಪಾತ್ರದಲ್ಲಿ ಲೀನ ಆಗೋಲ್ಲ ಅಷ್ಟೇ. ಅದು ನಮ್ಮ ಜೀವನಕ್ಕೆ ಹತ್ರ ಇಲ್ಲ ಅಂತ ನಾವು ಭಾವಿಸ್ತೀವಿ. ಹಾಗಿದ್ದಾಗ ಆಟೋಮೆಟಿಕಲಿ ಏನಾಗುತ್ತೆ, ಯಾವ ಕಾರಣಕ್ಕೂ ಈ ಸಿನಿಮಾ ಓಡಲ್ಲ.
ಸರ್, ಇಲ್ಲಿ ಸರ್ ಅದು ಮುಂದಿನ ಮಾತಾಡೋಣ.
ಅಲ್ಲ ಅಲ್ಲ ಇರಲಿ, ಈಗ ಕೆಲವು ವಿಚಾರಗಳು ಬಂದಾಗ ಹೇಳಬೇಕಾಗಿ ಬರುತ್ತೆ ಅಷ್ಟೇ.
ಈಗ ಕರೆಕ್ಟ್ ಕರೆಕ್ಟ್ ನಿಜ.
ಹಾಂ, ಬಾಲ್ಯ ಇವರು ಒಂದು 6ನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದರು.
ಈಗ ಬಾಲ್ಯದ
ಯಾರು? ವಿಷ್ಣು ಸಾರು.
ವಿಷ್ಣು ಸರ್,
ಇವರು ಪ್ರಾಥಮಿಕ ಶಾಲೆಯೆಲ್ಲ ಅಲ್ಲಿ ಈ ಗೋಪಾಲ ಸ್ವಾಮಿ ಶಾಲೆಯಲ್ಲೇ ನಡೆದಿದ್ದು, ಮೈಸೂರಿನ ಗೋಪಾಲ ಸ್ವಾಮಿ ಶಾಲೆಯಲ್ಲಿ ನಡೆದಿದ್ದು.
ಮೈಸೂರು
ಆನಂತರ ಮಾದರಿ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಮುಗಿಸಿದರು. ಆನಂತರ ಬಂದ್ಬಿಟ್ಟು ಇವರು ಬಸವನಗುಡಿಯಲ್ಲಿರ್ತಕ್ಕಂಥ ನ್ಯಾಷನಲ್ ಕಾಲೇಜಿನಲ್ಲಿ ಏನು PUC plus degree ಅನ್ನು ಅವರು ಅಲ್ಲೇ ಪಡೀತಾರೆ.
degree ಎಲ್ಲ.
ಅಲ್ಲಿ ಇವರು ನರಸಿಂಹನವರಿಗೆ ದೊಡ್ಡ ಪೆಟ್ಟಾಗಿ ಬೆಳೀತಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಬಾಲ್ಯ 6ನೇ ಕ್ಲಾಸ್ನಲ್ಲಿ ಓದಬೇಕಾಗಿ ನಡೆದಿದ್ದು ಏನಂತಂದರೆ, ಇವರಿಗೆ ಮುಂಚಿನಿಂದಲೂ ಒಂದು ಚಾಲೆಂಜಿಂಗ್ ಗುಣ ಇತ್ತು ಇವರಲ್ಲಿ. ಚಾಲೆಂಜಿಂಗ್ ಗುಣ ಇತ್ತು ಅಂದರೆ ಚಾಲೆಂಜಿಂಗ್ ಸ್ಟಾರ್ ಅಲ್ಲ,
ಚೆನ್ನಾಗಿ ಅಂದರೆ ಏನಾದರೂ ನಾನು ಅದು ಮಾಡಬೇಕು ಮಾಡ್ತೀನಿ ಹಠ.
ಹಠ, ಏಯ್ ನಾನು ಅದನ್ನು ಮಾಡ್ತೀನಿ, ಯಾಕಾಗೋದಿಲ್ಲ ನೋಡೋಣ ಅಂತಕ್ಕಂಥದ್ದು ಒಂದು ಹಠ ಇತ್ತು ಅವರಿಗೆ. ಈ ಒಂದು ಸಾರಿ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಚಿನ್ನಿ ದಂಡು ಆಡ್ತಾರೆ ಗೊತ್ತಾ?
ಹ್ಞೂ
ಚಿನ್ನಿ ದಂಡು ಅಂದರೆ ಗೊತ್ತಾಗುತ್ತೆ, ನಾವು ಹಳ್ಳಿಗಳಲ್ಲಿ ಅದನ್ನು ಬೇರೆ ಥರ ಅಂತೀವಿ.
ಹೌದು, ಚಿನ್ನಿ ದಾಂಡು
ಚಿನ್ನಿ ದಂಡು ಅಂತ ಹೇಳ್ತೇವೆ. ಅದನ್ನು ಹಾಡೋದಕ್ಕೆ ಗುಂಪು ಕಟ್ಕೊಂಡು ಹಾಡೋರಂತೆ. ಅವ್ರನ್ನ ಏನಾದರೂ ಮಾಡಿ ಸೋಲಿಸ್ಬೇಕು ಅಂತ ಗುಂಪುಗಳು, ಟೀಮ್ಗಳು ಎರಡೆರಡು ಟೀಮ್ ಸೇರ್ತದ್ದು.
ಇವ್ರ ಟೀಮ್ಗಳು
ಈಗ ಸ್ಕೂಲಲ್ಲಿ ಕಬಡ್ಡಿ ಗಿಬಡ್ಡಿ ಆಡ್ತಿರ್ಲಿಲ್ವಾ, ಹಂಗೆ ಎರಡೆರಡು ಟೀಮ್ ಮಾಡಿಕೊಂಡು ಹಂಗೆ ಇವರು ಆವಾಗ ಕ್ರಿಕೆಟ್ ಗಿರಿಕೆಟ್ ಅಷ್ಟು ಇಲ್ಲ ಆ ಕಾಲದಲ್ಲೆಲ್ಲ.
ಇಲ್ಲ ಬಿಡಿ, ಕಬಡ್ಡಿ, ಖೋ, ಇಲ್ಲ ಈ ಚಿನ್ನಿ ದಾಂಡು.
ಅಲ್ಲ, ಖೋಖೋ ಅನ್ನೋ ಆಮೇಲೆ ಬಂದಿದ್ದು. ಈ ಕಬಡ್ಡಿ ವಾಲಿಬಾಲು ಇವು ಜಾಸ್ತಿ ಅವಾಗೆಲ್ಲ.
ಎಸ್,
ಇವರು ಚಿನ್ನಿದಾಂಡು ಆಡಬೇಕಾದ್ರೆ ಇವರು ಸೋಲಿಸ್ಬೇಕು ಅಂತ ಪಂದ್ಯ, ನೀವು ಸೋಲ್ಸೋಕ್ಕಾಗೋದಿಲ್ಲ ಅಂತೇಳಿ ಇವರು, ನೀನು ಸೋಲಿಸ್ತೀವಿ ಅಂತ ಅವರು, ಅಂದರೆ ಎಗನೆಸ್ಟ್ ಪಾರ್ಟಿಗಳು ಎರಡು. ಏನು ಮಾಡಬಲ್ರಿ ನೀವು ಅಂತೇಳಿ, ನಾನು ಒಂದು ವೇಳೆ ನಾವು ಸೋತ್ರೆ ನಾನು ಕೆರೆಗೆ ಬಿದ್ದು ಸಾಯ್ತೀನಿ ಅಂದ್ರಂತವ್ರು, ಮೈಸೂರಿನ ಕೆರೆಗೆ ಬಿದ್ದು ಸಾಯ್ತೀನಿ ಅಂತ ವಿಷ್ಣು.
ಯಾರೋ ವಿಷ್ಣು ಸರ್. ಹ್ಞೂ ಹ್ಞೂ
ಆವಾಗ ಆ 6ನೇ ಕ್ಲಾಸ್ನಲ್ಲಿ ಓದಬೇಕಾದ್ರೆ, 6ನೇ ಕ್ಲಾಸ್ ಅಂತಂದರೆ ಒಂದು 6 ಒಂದು 6 12ನೇ ವರ್ಷ, 11-12 ವರ್ಷ ಆ ವಯಸ್ಸಿನಲ್ಲಿ.
11 ವರ್ಷ, 11 12 ವರ್ಷ ನೋಡಿ. ಹ್ಞೂ
ಅದು ಅವ್ರ ಕರ್ಮ ಫಲ.
ಹ್ಞೂ
ಆ ಸಮಯದಲ್ಲಿ ಅವರು ಸೋತೋಗೋದ, ಅದು ದಿನ ಗೆಲ್ತಕ್ಕಂಥವ್ರು ಅವಾಗ ಸೋತಾಗ್ಬಿಟ್ರು. ಅದಕ್ಕೆ ಇವರು ಹೇಳ್ತಾರೆ, ಒಂದು ಮಾತಿದೆ ಏನಂತಂದರೆ, ದಿನ ಈಜೋದು ಬೇರೆ, ಪಂದ್ಯ ಕಟ್ಟಿ ಈಜೋದು ಬೇರೆ ಅಂತ. ದಿನ ಈಜ್ತಕ್ಕಂಥದ್ದು ಬೇರೆ ಥರ, ಹೆಂಗೆ ಬೇಕಾದರೆ ಈಜಾಡ್ಕೋಬೋದು. ಆದರೆ ಪಂದ್ಯ ಕಟ್ಟಿದ ಮೇಲೆ ಈಜೋದಿದೆಯಲ್ಲ, ಅದು ಗೆಲ್ಲೇಬೇಕು, ಅದು ಬೇರೆ ಥರ ಇರುತ್ತೆ.
ಅಲ್ಲಿ ಗೆಲ್ಲೇಬೇಕು.
ಅಂದರೆ ಅದು ಟೆನ್ಷನ್, ಉದ್ವೇಗ ಮನಸ್ಸಿನಲ್ಲಿ, ಆ ಉದ್ವೇಗದಲ್ಲಿನೇ ನಾವು ಮುಂದುವರಿಬೇಕಾಗತ್ತೆ. ಕೆಲವು ಸಾರಿ ಆ ಧೈರ್ಯ ಕಳ್ಕೊತೀವಿ ನಾವು ಅದನ್ನು ಮಾಡೋದಕ್ಕೆ. ಇಂಥ ಸಮಯದಲ್ಲಿ ಅವರು ಇನ್ನೇನು ಎಲ್ಲ ಸೋತ ಮೇಲೆ ಮತ್ತು ಸರಿ ಆಯಿತು ಹೋಗು ಕೆರೆಗೆ ಬಿದ್ದು ಸಾಯಿ ಅನ್ನೋ ಥರ ಮಾತಾಡ್ಬಿಟ್ರು ಹುಡುಗರು.
ಹುಡುಗರು ಹೇಳ್ತಾರೆ, ಸಾಯ್ತೀನಿ ಅಂದಲ್ಲ ಸಾಯೋರು ಅಂತ ಹೇಳ್ತಾರೆ.
ಹುಡುಗರಲ್ವಾ, ಸಾಯ್ತಿಲ್ಲ ಅಂತ ಹೋಗ ಸಾಯು, ಏನು ಹಾಂ ಏನೋ ಏನೋ ಹೇಳೋದೊಂದು ಮಾಡೋದೊಂದ, ಇಲ್ಲ ನಾನು ಮಾತಿಗೆ ಕಟ್ಟು ಬಿದ್ದಿದ್ದೆವು, ನಾನು ಸಾಯಕ್ಕೆ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾರಂತೆ ಇವರು. ಆ ಹುಡುಗ ಸಂಪತ್ತು ಹೋಗ್ತಾ ಇದ್ದಾನೆ ಮರೆಯ ಕೆರೆ ಕಡೆ ಸಾಯಕ್ಕೆ ಹೋಗ್ತಾ ಇದ್ದಾನೆ.
ಹಾಂ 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 ಹಾಂ.
ಹುಡುಗರೆಲ್ಲ ಬೇಡ ಬೇಡ ಸಂಪತ್, ಏನೋ ನಾವು ಹುಡುಗಾಟಕ್ಕೆ ಪಂದ್ಯ ಕಟ್ಕೊಂಡಿದ್ರೆ ನೀನು ನಿಜನೇ ಮಾಡ್ತೀಯ, ಇಲ್ಲ ಇಲ್ಲ ನಾನು ಮಾತು ತಪ್ಪೋದಿಲ್ಲ ಆಯಿತು ಅಂತ ಹೋಗ್ತಾ ಇದ್ದಾರಂತೆ. ಆ ಸಮಯದಲ್ಲಿ ಬಂದವರೇ ಅವ್ರ ಅಕ್ಕನ ಗಂಡ ಭಾವ ಆ ದಾರಿಯಲ್ಲಿ ಕಾರ್ನಲ್ಲಿ ಬರ್ತಾಯಿದ್ರಂತೆ. ಎಲ್ಲಿಗೆ ಹೋಗ್ತಾ ಇದೆ ಅಂತಂದರೆ ಅವ್ರು ಈ ಹುಡುಗರೆಲ್ಲ ಹೇಳ್ಬಿಟ್ಟಿದ್ದಾರೆ, ಕುತ್ಕೋ ಕಾರ್ನಲ್ಲಿ ಅಂತ ಕಾರ್ನಲ್ಲಿ ಕುಂಡಿಸ್ಕೊಂಡು ಬುದ್ಧಿ ಹೇಳಿದ್ರಂತೆ. ಮನುಷ್ಯನಿಗೆ ಸೋತ್ವಿ ಅನ್ನೋದಕ್ಕಿಂತ ಗೆಲ್ಲಬೇಕು ಅನ್ನೋ ಛಲ ಇರಬೇಕು, ಅದಕ್ಕೆ ಜೀವ ಬೇಕು ತಾನೆ. ಆ ಜೀವನ ಉಳಿಸ್ಕೊಂಡು ಬದುಕಬೇಕು, ಅದು ಸವಾಲಾಗಿ ಸ್ವೀಕರಿಸಬೇಕು ಅಂತ ಅವರು ಭಾವ ಹೇಳಿ ಅವ್ರನ್ನ ಮನೆಗೆ ಕರ್ಕೊಂಡೋದ್ರು. ಇದು ಅವರ ಜೀವನದಲ್ಲಿ ಇದೊಂದು ಪಾಠ ಅವರಿಗೆ. ಅದಕ್ಕೆ ಪ್ರತಿಯೊಂದು ವಿಚಾರಗಳನ್ನು ಸವಾಲಾಗೆ ತಗೊಂಡ್ರು ಅವರು ಅವ್ರ ಜೀವನದ ಪೂರ್ತಿ. ಆಮೇಲೆ ಅವ್ರ ತಂದೆಯವರು ಆ ಮಕ್ಕಳಿಗೆ ಬೋಧನೆ ಮಾಡ್ತಾ ಇದ್ದಿತ್ತಲ್ಲ, ಈಗ ನಾವು ಸ್ಕೂಲಲ್ಲಿ ಮಕ್ಕಳಿಗೆ ಗುರುಗಳು ಪಾಠ ಹೇಳ್ಕೊಡ್ತಾರೆ, ಪಾಠದ ಜೊತೆಯಲ್ಲಿ ಕೆಲವು ಆಟಗಳನ್ನು ಹೇಳ್ಕೊಡ್ತಾರೆ, ಆಮೇಲೆ ನೀತಿಯನ್ನು ಹೇಳ್ತಾರೆ. ಅಂದರೆ ಪಾಠಗಳಲ್ಲೇ ಇತ್ತು ಅವಾಗ. ನಾವಿದ್ದ ಕನ್ನಡ ಸಪ್ಲಿಮೆಂಟ್ರಿ ಅಂತಲೇ ಒಂದು ನೀತಿ ಪುಸ್ತಕ ಇರೋದು, ಮಾಡ್ತಾಯಿದ್ರು. ಆ ರೀತಿ ಇವರು ತಂದೆಯವರು ಮಗನಿಗೆ ಏನು ಹೇಳ್ತಾ ಇದ್ದರು ಅಂದರೆ, ತಂದೆಯ ಪ್ರಭಾವ ಈ ಮಕ್ಕಳ ಮೇಲೆ ಹೆಂಗೆ ಬೆಳೆಯುತ್ತೆ ಅಂತಕ್ಕಂಥದ್ದು. ಈಗ ನಾವು ಭಾಳಷ್ಟು ಜನ ಏನು ಹೇಳ್ತೀವಿ, ತಾಯಿ, ಹೆತ್ತ ತಾಯಿ, ಆಕೆಯನ್ನು ಮೀರಿಸಿದವ್ರು ಯಾರೂ ಇಲ್ಲ ಪ್ರಪಂಚದಲ್ಲಿ ಅಂತ ಹೇಳ್ತೀವಿ ನಾವು. ಅಂದರೆ ತಾಯಿನೇ ಗ್ರೇಟ್ ಅನ್ನೋ ಥರ ಮಾತಾಡ್ತೀವಿ ನಾವು. ಆದರೆ ತಂದೆಯನ್ನು ಗ್ರೇಟ್ ಅನ್ನೋದನ್ನು ಮರೆತು ಮಾತಾಡ್ತಾ ಇದ್ದೀವಿ. ತಾಯಿ ಒಂದು ಮಗುವಿಗೆ ಜನ್ಮ ಕೊಡ್ತಕ್ಕಂಥ ಮೂಕಮಾಂಸದ ಮುದ್ದೆ, ಅದಕ್ಕೆ 9 ತಿಂಗಳು ಹೊತ್ತು ಬಿಟ್ಟು ಆಕೆ ಜನ್ಮ ಕೊಡ್ತಾಳೆ. ಅಂದರೆ ಅವಳ ಶ್ರಮ ಇದೆ ಅಲ್ಲಿ, ಇಲ್ಲ ಅಂತ ಅಲ್ಲ ಪ್ರಶ್ನೆ ಅಲ್ಲ ಇದು. ನಾನು ಹೇಳ್ತಿರೋದು ತಾಯಿನ ನೀವು ದೇವ್ರ ಥರ ಪೂಜಿಸಿ ತಂದೆನ ಬಿಡ್ತಾ ಇದ್ರಲ್ಲ, ನಾನು ಸಿಟ್ಟಿಗಾಗಿ ಹೇಳ್ತಾ ಇರೋದಷ್ಟೇ. ತಂದೆ ಅವನ ಜೀವನ ಪರ್ಯಂತರ ಆ ಮಕ್ಕಳ ಏಳಿಗೆಗಾಗಿ ಜೀವನ ಪರ್ಯಂತರ ಕಷ್ಟಪಡಬೇಕಾಗತ್ತೆ. ರಕ್ತ ಸುರಿತಾನೆ ಅವನು. ಅದಕ್ಕೆ ತಂದೆ ಅಭಿಮಾನನೂ ದೊಡ್ಡದಿದೆ. ತಂದೆ ತನ್ನ ಆತ್ಮಾಭಿಮಾನವನ್ನು ಮಾರಿಕೊಂಡು ಮಕ್ಕಳಿಗಾಗಿ ಬೇರೆಯವ್ರ ಸೇವೆ ಮಾಡ್ತಾನೆ, ಬೇರೆಯವ್ರ ಹತ್ರ ಕೈ ಚಾಚ್ತಾನೆ. ಇದು ಯಾರಿಗಾಗಿ? ಮಗುಗಾಗಿ. ತಾಯಿ ಮಗುನ ಕಂಕಳಲ್ಲಿ ಎತ್ಕೊಂಡು ಓಡಾಡುತ್ತೆ ತಾಯಿ. ತಂದೆ ಆಕಾಶನ ತೋರ್ಸೋದಕ್ಕಾಗಿ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾನೆ. ದಟ್ಸ್ ಅಂದರೆ ತಂದೆ ಪಾತ್ರ ಭಾಳ ದೊಡ್ಡದಿದೆ. ಆ ತಂದೆಯವರು ಹೇಳ್ತಿದ್ರಂತೆ, ವಿಷ್ಣು ಮಗುವಾಗಿದ್ದಾಗ ಅವ್ರಿಗೆ ಹೇಳೋರಂತೆ ಏನಂತಂತಂದರೆ, ನೋಡು, ಯಾರು ಯಾವ ಕೆಲಸ ಮಾಡಿದ್ರೂ ತೊಂದರೆ ಇಲ್ಲ, ಎಲ್ಲರೂ ಕೆಲಸ ಮಾಡೋದು ಬದುಕೋದಕ್ಕಾಗಿಯೇ. ಅಂದರೆ ಇವರು ಯಾರೋ ಇವರು ಹೇಳಿದ್ರು, ಕನಕದಾಸರು ಹೇಳಿದ್ರಲ್ಲ, ಏನು ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಅಂತೇಳಿ. ಹೊಟ್ಟೆಗಾಗಿಯೇ ಮಾಡೋದಿಲ್ಲ, ಆದರೆ ಯಾವ ಕೆಲಸ ಮಾಡಿದರೂ ತೊಂದರೆ ಇಲ್ಲ. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ. ಮಾಡಬಾರದ ಕೆಲಸಗಳು ಮೂರಿದ್ದಾವೆ. ಒಂದು, ಭಿಕ್ಷೆ ಎತ್ತಬಾರ್ದು, ಕಳ್ಳತನ ಮಾಡಬಾರ್ದು, ಸಾಲ ಮಾಡಬಾರ್ದು. ಈ ಮೂರು ಜೀವನದಲ್ಲಿ ಇಟ್ಕೊಂಡಿದ್ರೆ ನೀನು ಯಾವ ಸವಾಲು ಬೇಕಾದ್ರೂ ಸ್ವೀಕಾರ ಮಾಡ್ಬೋದು ಅಂತ ಹೇಳಿದ್ರಂತವ್ರು.
ಅವ್ರ ತಂದೆಯವರು ಹೇಳಿ,
ಅವ್ರ ತಂದೆಯವರು ಆ ಮಕ್ಕಳಿದ್ದಾಗ ಮಕ್ಕಳಿಗೆ ಹೇಳ್ತಕ್ಕಂಥದ್ದು ಇದು. ಆ ಸಂಪತ್ ಅವರ ಮನಸ್ಸಿನ ಮೇಲೆ ದೊಡ್ಡ ಪರಿಣಾಮ ಬೀರ್ತು. ಅವರು ಅದನ್ನೇ ಪಾಲಿಸ್ಕೊಂಡು ಬಂದರು. ಅವರ ಅಣ್ಣ ರವಿ ಹೇಳ್ತಾರೆ, ಇವರ ಸಾವಿನ ನಂತರ ಮಾತಾಡ್ತಾನಾತ, ನನ್ನ ತಮ್ಮ ಒಬ್ಬನ ಕೈ ಚಾಚಿದವನು ಆಗಲಿಲ್ಲ, ಅವನು ಕೊಡಕ್ಕೆ ಕೊಡನೇ ಆದವನು ಅಂತಾನೆ ಅವನು, ಕಣ್ಣೀರಾಗ್ತಾನೆ ಅದಕ್ಕೆ. ಅಂದರೆ ಅಣ್ಣ ITL ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರಂತೆ. ಅಣ್ಣನ ಬಗ್ಗೆ ಅಷ್ಟು ಅಭಿಮಾನದಿಂದ ಹೇಳ್ಕೊಳ್ಳಂತೆ, ನಮ್ಮಣ್ಣ ಅಮೇರಿಕದಲ್ಲಿದ್ದಾನೆ, 4 ವರ್ಷ ಅಮೇರಿಕದಲ್ಲಿ ಕೆಲಸ ಮಾಡಿದ್ದಾನೆ ಅಂತ ವಿಷ್ಣು ಸರ್ ಹೇಳ್ತಿದ್ರಂತೆ. ಇದು ಅವರ ಬಾಲ್ಯದಲ್ಲಿ ನಡೆದಿರ್ತಕ್ಕಂಥದ್ದು ಕೆಲವು ಸಣ್ಣ ಸಣ್ಣ ಇವು. ಆ ನಂತರ ಅವರು ಇದಾದರು, ಪ್ರಬುದ್ಧಮಾನಕ್ಕೆ ಬಂದರು. ಕಾಲೇಜ್ ಜೀವನ, HN ನರಸಿಂಹಯ್ಯನವರ ಒಡನಾಟ ಅದ್ಭುತ ಶಿಷ್ಯಂತೆ ಅವ್ರಿಗೆ.
ಅವ್ರ ಶಿಷ್ಯ.
ಹಾಂ, ಭಾಳ ಮೆಚ್ಕೊಳ್ತಕ್ಕಂಥದ್ದು. ಆತನ ಈ ವಿಷ್ಣು ಸಾರ್ಗೆ ಇದು ಜಾಸ್ತಿ, ಕಿಲಾಡಿತನ ಜಾಸ್ತಿ ಮಾಡೋದು. ಅವ್ರಿಗೆ ಹ್ಯೂಮರ್ ಅಂತಕ್ಕಂಥದ್ದು, ಅಂದರೆ ಹಾಸ್ಯ ಪ್ರಜ್ಞೆ ಅಂತೀವಲ್ಲ, ಅದು ತುಂಬ ಇದೆ. ಅದನ್ನು ನೀವು ಕೆಲವು ಸಿನಿಮಾಗಳಲ್ಲಿ ನಾವು ನೋಡ್ತೀವಿ, ಆದರೆ ಅದನ್ನು ಹಾಸ್ಯ ಪ್ರಜ್ಞೆಯ ಚಿತ್ರಗಳ ಕಡಿಮೆ ಅವರು ಬಂದವು. ಅವರು ಆ ನರಸಿಂಹನ ಅಷ್ಟು ಆಟ ಆಡ್ಸೋರಂತೆ.
ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಸ್ನೇಹಿತರ ಬಳಗ ಇದೆಯಲ್ವ, ಅದು ಯಾವಾಗಲೂ ವಿಷ್ಣು ಸುತ್ತಲೂ ಕುತ್ಕೊಂಡಿರೋರಂತೆ ಅವರೆಲ್ಲ. ಕಾರಣ ಏನಂತಂದರೆ, ಈಗ ನಾವು ಯಾರಾದ್ರೂ ಹಾಸ್ಯ ಮಾಡೋರು ನೋಡಿದರೆ ನಮಗೆ ಹಾಸ್ಯನ ಇಷ್ಟಪಡದೇ ಇರ್ತಕ್ಕಂಥ ವ್ಯಕ್ತಿ ಯಾರೂ ಇಲ್ಲ. ಹಾಸ್ಯ ನೋಡೋಕ್ಕೆ ಯಾರು ಬೇಕಾದ್ರೂ ಕಾತುರವಾಗಿ ಮುಂದಕ್ಕೆ ಬರ್ತಾರೆ ಅಲ್ವಾ? ಆ ಹಾಸ್ಯ ಏನು, ಅವರ ಜೀವನ ಹೆಂಗಿತ್ತು ಅನ್ನೋದನ್ನು ಮುಂದಿನ ಸಾರಿ ಮಾತಾಡೋಣ.